ಈ ಬಾರಿ ಭತ್ತಕ್ಕೆ ಬಂಗಾರದ ಬೆಲೆ ಬಂದಿದೆ. ಹೀಗಾಗಿ ಇಲ್ಲಿಯವರೆಗೂ ಭತ್ತ ಬೆಳೆಯುವುದು ನಷ್ಟದ ಬಾಬತ್ತು ಎಂದು ಈ ಬೆಳೆ ಬೆಳೆಯುವುದನ್ನೇ ನಿಲ್ಲಿಸಿದ್ದ ರೈತರು ಇದೀಗ ಮತ್ತೆ ಭತ್ತದತ್ತ ಚಿತ್ತ ಹರಿಸಿದ್ದಾರೆ. ಭತ್ತಕ್ಕೆ ಸಿಕ್ಕ ಬೆಂಬಲ ಬೆಲೆ ಎಷ್ಟು, ಡೀಟೇಲ್ಸ್ ಇಲ್ಲಿದೆ ನೋಡಿ.
ಭತ್ತಕ್ಕೆ ಬಂಗಾರದ ಬೆಲೆ ಬಂದಿದೆ. ಹೀಗಾಗಿ ಈವರೆಗೆ ಭತ್ತ ಬೆಳೆಯುವುದು ನಷ್ಟದ ಬಾಬತ್ತು ಎಂದು ಈ ಬೆಳೆ ಬೆಳೆಯುವುದನ್ನೇ ನಿಲ್ಲಿಸಿದ್ದ ರೈತರು ಮತ್ತೆ ಭತ್ತದತ್ತ ಚಿತ್ತ ಹರಿಸಿದ್ದಾರೆ. ಆದರೆ ಬೇಸಿಗೆ ಹಂಗಾಮಿನಲ್ಲಿ ಭದ್ರಾ ಡ್ಯಾಂನಿಂದ ಅಚ್ಚುಕಟ್ಟಿಗೆ ನೀರು ಸಿಗೋದು ಅನುಮಾನವಾದರೂ ರೈತರು ಕೊಳವೆ ಬಾವಿ, ನದಿ ಪಾತ್ರದ ಪಂಪ್‌ಸೆಟ್ ಆಶ್ರಯದಲ್ಲಿ ಭತ್ತ ಬೆಳೆಯುವುದಕ್ಕೆ ಮುಂದಾಗಿದ್ದಾರೆ. ಕಳೆದ ಎಂಟತ್ತು ವರ್ಷಗಳಿಂದ ಭತ್ತಕ್ಕೆ ಉತ್ತಮ ಬೆಲೆಯೇ ಇಲ್ಲದೆ ಜಿಲ್ಲೆಯ ಭದ್ರಾ ಅಚ್ಚುಕಟ್ಟಿನ ಅದೆಷ್ಟೋ ರೈತರು ಭತ್ತ ಬೆಳೆಯುವುದನ್ನೇ ನಿಲ್ಲಿಸಿ ಪರ್ಯಾಯ ಬೆಳೆಯತ್ತ ಚಿತ್ತ ಹರಿಸಿದ್ರು. ಆದರೆ ಈ ಬಾರಿ ಜೀವಮಾನದಲ್ಲಿಯೇ ಕಾಣದ ಬೆಲೆ ಭತ್ತಕ್ಕೆ ಬಂದಿದೆ. ಜಿಲ್ಲೆಯಲ್ಲಿ ಹೆಚ್ಚಾಗಿ ಬೆಳೆಯುವ ಆರ್ಎನ್ಆರ್ ತಳಿಯ ಭತ್ತಕ್ಕೆ ಕ್ವಿಂಟಾಲ್ಗೆ ಕನಿಷ್ಠ ಎರಡು ಸಾವಿರದ ಮುನ್ನೂರ ತೊಂಬತ್ತರಿಂದ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿವರೆಗೂ ಬೆಲೆ ಇದೆ. ಇನ್ನು ಶ್ರೀರಾಮ ಸೋನಾಕ್ಕೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಬೆಲೆ ಇದ್ದು ರೈತರು ಖುಷಿಯಾಗಿದ್ದಾರೆ. ಎಕರೆಗೆ ಒಂದು ಲಕ್ಷ ರೂಪಾಯಿ ಆದಾಯ. ಅಡಿಕೆಗೆ ಉತ್ತಮ ಬೆಲೆ ಇರುವುದರಿಂದಾಗಿ ಜಿಲ್ಲೆಯಲ್ಲಿ ಅದೆಷ್ಟೋ ರೈತರು ಭತ್ತದ ಗದ್ದೆಗಳನ್ನ ಅಡಕೆ ತೋಟವಾಗಿ ಪರಿವರ್ತಿಸಿದ್ರು. ಜಿಲ್ಲೆಯಲ್ಲಿ ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಅಡಕೆ ಬೆಳೆ ಪ್ರದೇಶ ಜಾಸ್ತಿಯಾಗಿದೆ. ಇದರಲ್ಲಿ ಹತ್ತು ಸಾವಿರ ಹೆಕ್ಟೇರ್ ಭತ್ತ ಬೆಳೀತಾ ಇದ್ದ ಪ್ರದೇಶ ಅಡಕೆ ತೋಟವಾಗಿ ಪರಿವರ್ತನೆ ಆಗಿದೆ ಎಂದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ. ಇನ್ನು ಹಲವು ರೈತರು ಭತ್ತ ಬಿಟ್ಟು ಬೇರೆ ಬೆಳೆಯತ್ತ ಹೊರಟಿದ್ರು. ಈ ವರ್ಷ ಮುಂಗಾರಿನಿಂದ ಭತ್ತಕ್ಕೆ ಉತ್ತಮ ಬೆಲೆ ಬಂದಿದೆ. ಒಂದು ಎಕರೆಯಲ್ಲಿ ಭತ್ತ ಬೆಳೆದ್ರೆ ಒಂದು ಲಕ್ಷ ಜೇಬು ಸೇರ್ತಾ ಇದೆ. ಇಷ್ಟು ಪ್ರಮಾಣದ ಲಾಭವನ್ನ ರೈತ ಯಾವತ್ತೂ ಕಂಡಿರಲಿಲ್ಲ. ಹಾಗಾಗಿ ರೈತರು ಭದ್ರಾ ಅಚ್ಚುಕಟ್ಟು ಪ್ರದೇಶಕ್ಕೆ ನಾಲೆಯಲ್ಲಿ ನೀರು ಹರಿಸದಿದ್ರೂ ಹರಿಹರ ತಾಲೂಕಿನ ದೇವರ ಬೆಳಕೆರೆ, ಪಿಕಪ್ ಡ್ಯಾಂ, ಮಾಗನಹಳ್ಳಿ, ಕಲ್ಪನಹಳ್ಳಿ ಭಾಗದಲ್ಲಿ ಕೊಳವೆ ಬಾವಿ ಆಶ್ರಯದಲ್ಲಿ ಭತ್ತ ಬೆಳೆಯುವುದಕ್ಕೆ ಮುಂದಾಗಿದ್ದಾರೆ. Bureau report, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.